ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಅಮಿತಾಭ್ ಬಚ್ಚನ್ ಅವರನ್ನು ಕುರಿತಂತೆ ಸರಣಿ ಬರ್ತಾ ಇತ್ತು. ಅದರ ಕೊನೆಯ ಸಂಚಿಕೆಗೆ ಈಗ ಬಂದಿದ್ದೀವಿ. ನೋಡಿ, ಅಮಿತಾಭ್ ಬಚ್ಚನ್ ಅವರಂಥ ಒಬ್ಬ ವ್ಯಕ್ತಿ, ಕಲಾವಿದ, ಆತನ ಬಗ್ಗೆ ಮಾತಾಡಬೇಕಾದ್ರೆ ಒಂದೆರಡು ಸಂಚಿಕೆಗಳಲ್ಲಿ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾಕೆಂದರೆ ಸುಮಾರು ಐದಾರು ದಶಕಗಳಿಂದ ಅವರು ಸಾಧಿಸಿರುವಂಥದ್ದು ಬಹಳ ದೊಡ್ಡದು. ಆ ಎಲ್ಲ ಮಗ್ಗುಲುಗಳನ್ನು ನಿಮಗೆ ಪರಿಚಯಿಸಬೇಕು ಅಂದರೆ ಒಂದು ದೊಡ್ಡ ಸರಣಿಯನ್ನೇ ಮಾಡಬೇಕು. ಆದರೆ ನಮ್ಮ ಕಾಲದ ಮಿತಿಯಲ್ಲಿ ನಾವು ಅವರನ್ನು ಕುರಿತಂತೆ ಈಗಾಗಲೇ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಕೊನೆಯ ಸಂಚಿಕೆಯಲ್ಲಿ ಅವರ ಆ ಏಳು ಬೀಳುಗಳು, ಇವತ್ತು ಅವರು ಯಾವ ಸ್ಥಿತಿಯಲ್ಲಿದ್ದಾರೆ, ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡಿ, ಒಬ್ಬ ಕಲಾವಿದರ ಬಗ್ಗೆ ಸಂಚಿಕೆಯನ್ನು ಮಾಡಿದಾಗ ಅವರ ಹುಟ್ಟು ಬೆಳವಣಿಗೆಗಳ ಬಗ್ಗೆ ಎಲ್ಲ ಹೇಳ್ತೀವಿ, ದಿನಾಂಕಗಳನ್ನು ನಮೂದು ಮಾಡ್ತೀವಿ, ಜೊತೆಗೆ ಅವರಿಗೆ ಏನೆಲ್ಲ ಪ್ರಶಸ್ತಿಗಳು ಬಂದಿದೆ ಅಂತ ಕೂಡ ಹೇಳ್ತೀವಿ. ನಮ್ಮ ಅಮಿತಾಭ್ ಬಚ್ಚನ್ ಅವರ ಪ್ರಶಸ್ತಿಗಳ ಬಗ್ಗೆ ಹೇಳಬೇಕು ಅಂದರೆ ಅದನ್ನೇ ಒಂದು ಸರಣಿ ಮಾಡಬೇಕಾಗತ್ತೆ. ಯಾಕೆಂದರೆ ಸುಮಾರು ನೂರ ನಲವತ್ತು ಪ್ರಶಸ್ತಿಗಳು ಬಂದಿದೆ ಅವರಿಗೆ ಅಂತ ಒಂದು ಅಂದಾಜಿದೆ. ಅಲ್ಲಿ ಫಿಲಮ್ಫೇರ್ ಪ್ರಶಸ್ತಿಗಳಿದೆ, ರಾಷ್ಟ್ರೀಯ ಪುರಸ್ಕಾರಗಳಿದೆ, ಜೊತೆಗೆ ನಾಗರಿಕ ಪ್ರಶಸ್ತಿಗಳು, ಇವೆಲ್ಲವೂ ಅವರಿಗೆ ಸಿಕ್ಕಿದೆ. ಹಾಗಾಗಿ ಅದರ ಬಗ್ಗೆ ಡೀಟೈಲ್ ಆಗಿ ಮಾತಾಡೋದು ಬೇಡ. ನೋಡಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬರುತ್ತೆ, ಎರಡು ಸಾವಿರದ ಒಂದರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಬರುತ್ತೆ, ಎರಡು ಸಾವಿರದ ಹದಿನೈದರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಬರುತ್ತೆ. ಹೀಗೆ ಪದ್ಮ ಪ್ರಶಸ್ತಿಗಳಲ್ಲಿ ಮೂರೂ ಪ್ರಶಸ್ತಿಗಳನ್ನು ಪಡೆದುಕೊಂಡಿರುವವರು ಬಹಳ ಕಡಿಮೆ ಜನ. ಅಂಥವರಲ್ಲಿ ಅಮಿತಾಭ್ ಬಚ್ಚನ್ ಅವರು ಒಬ್ಬರು. ಅವರ ವ್ಯಕ್ತಿತ್ವ ಹಾಗೂ ಅವರ ಒಂದು ಕೊಡುಗೆ ಏನಿದೆ ಅದಕ್ಕೆ ಈ ಪ್ರಶಸ್ತಿಗಳು ಸಂದಾಯವಾಗಿದೆ. ಜೊತೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಅತ್ಯುನ್ನತ ಸಿನಿಮಾ ಪ್ರಶಸ್ತಿಯಾದಂಥ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಕೂಡ ಅವರನ್ನು ಅರಸಿ ಬರುತ್ತೆ. ನೋಡಿ, ಆರಂಭದಲ್ಲಿ ಒಬ್ಬ ವಿಫಲ ಕಲಾವಿದರಾಗಿ, ಅಂದರೆ ಅವರು ಅಭಿನಯಿಸಿದಂಥ ಚಿತ್ರಗಳು ಹೆಚ್ಚು ಸುದ್ದಿಯನ್ನು ಮಾಡದೇ ಇದ್ದರೂ ಸಹ ಎದೆಗುಂದದ ಎಲ್ಲ ರೀತಿಯ ಪಾತ್ರಗಳಲ್ಲಿ ಅಭಿನಯಿಸ್ತಾ ಬರ್ತಾರೆ. ರಾಜೇಶ್ ಖನ್ನಾ ಅವರ ಜೊತೆಗೆ ಅಭಿನಯಿಸಿದಂಥ ಆನಂದ್ ಚಿತ್ರದಿಂದ ಅವರ ಗುರುತಿಸುವಿಕೆ ಆರಂಭ ಆಗುತ್ತೆ. ಅದಾದ ಮೇಲೆ ಸಹ ಅವರು ಒಂದು ಹಂತಕ್ಕೆ ಬೆಳಿಬೇಕಾದ್ರೆ ಸಾಕಷ್ಟು ಕಾಲವನ್ನು ತೆಗೆದುಕೊಳ್ಳುತ್ತೆ. ಒಂದು ಬಾಂಬೆ ಟು ಗೋವಾ, ಅದಾದ ಮೇಲೆ ಒಂದು ಜಂಜೀರ್ ಚಿತ್ರದಿಂದ ಅಮಿತಾಭ್ ಬಚ್ಚನ್ ಅವರ ಇಮೇಜ್ ಬದಲಾವಣೆಯಾಗಿ ಅವರೊಬ್ಬ ಚಲಾವಣೆಯ ನಾಣ್ಯವಾಗ್ತಾರೆ. ಅಲ್ಲಿಂದ ಮುಂದೆ ಅವರು ನಿರ್ಮಾಪಕರ ಜೇಬನ್ನು ತುಂಬಿಸುವಂಥ ಒಬ್ಬ ಗ್ಯಾರಂಟಿ ಕಲಾವಿದರಾಗಿ ಬೆಳೆದಿದ್ದಾರೆ. ಅದಕ್ಕೆ ಬೇಕಾದಷ್ಟು ಚಿತ್ರಗಳಿದೆ, ಅವರಿಗಾಗಿಯೇ ಕಥೆಯನ್ನು ಸಿದ್ಧ ಮಾಡಿದಂಥ ಚಿತ್ರಗಳೂ ಇದೆ. ದೀವಾರ್ ಇರಬಹುದು, ಶೋಲೆ ಇರಬಹುದು, ಮುಕದ್ದರ್ ಕಾ ಸಿಕಂದರ್, ಬೇನಾಮ್, ಮಜ್ಬೂರ್, ಕಾಲಾಪಥರ್, ಹೀಗೆ ಸಾಕಷ್ಟು ಚಿತ್ರಗಳು ಯಶಸ್ಸಿನ ಹಾದಿಯಲ್ಲಿ ಸಾಗ್ತವೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಚಿತ್ರ ಸಾಧಾರಣ ಯಶಸ್ಸು ಗಳಿಸಿರೋದುಂಟು, ಸೋತಿರೋದುಂಟು. ಆದರೆ ಅವರ ಆ್ಯಂಗ್ರಿ ಯಂಗ್ ಮ್ಯಾನ್ ಇಮೇಜ್ ಎಲ್ಲಿಯವರೆಗೂ ಇತ್ತೋ ಅಲ್ಲಿಯವರೆಗೂ ಸಾಕಷ್ಟು ಚಿತ್ರಗಳು ಯಶಸ್ವಿಯಾದವು. ಆದರೆ ಕೂಲಿ ಚಿತ್ರದ ನಂತರ ಅವರ ಆರೋಗ್ಯದ ಮೇಲೆ ಉಂಟಾದಂಥ ಒಂದು ದುಷ್ಪರಿಣಾಮ, ಅದೇ ಹೊತ್ತಿನಲ್ಲಿ ಎ ಬಿ ಸಿ ಎಲ್ನಿಂದಾಗಿ ಅವರು ಅನುಭವಿಸಿದಂಥ ನಷ್ಟ, ಇವೆಲ್ಲವೂ ಸೇರಿ ಸಹಜವಾಗಿಯೇ ಅವರಿಗೆ ವಯಸ್ಸು ಸಹ ಆಗ್ತಾ ಇದ್ದಿದ್ದರಿಂದಾಗಿ ಆ ಆ್ಯಂಗ್ರಿ ಯಂಗ್ ಮ್ಯಾನ್ ಇಮೇಜ್ ನಿಧಾನವಾಗಿ ಕರಗ್ತಾ ಬರುತ್ತೆ. ಜಾದೂಗರ್, ತೂಫಾನ್, ಮೇ ಆಜಾದ್ ಹೂ ಮೊದಲಾದ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡದೇ ಇದ್ದಾಗ ಅಮಿತಾಭ್ ಬಚ್ಚನ್ ಅವರ ಚಿತ್ರಜೀವನ ಕೊನೆಯಾಯಿತು ಅಂತಲೇ ಎಷ್ಟೋ ಜನ ಭಾವಿಸಿರ್ತಾರೆ. ಸುಮಾರು ಹತ್ತು ವರ್ಷಗಳ ಕಾಲ ಈ ಕೆಲವು ಸೋಲುಗಳು, ಜೊತೆಗೆ ತಮ್ಮ ಬೇರೆ ಚಟುವಟಿಕೆಗಳಿಂದ ಎ ಬಿ ಸಿ ಎಲ್ನಿಂದಾಗಿ ಆದಂಥ ಹಗರಣಗಳು, ಜೊತೆಗೆ ಅನಾರೋಗ್ಯದ ಸಮಸ್ಯೆ, ಇವುಗಳಿಂದಾಗಿ ಒಂದು ರೀತಿಯಲ್ಲಿ ಅಮಿತಾಭ್ ಬಚ್ಚನ್ ಅವರು ನೇಪಥ್ಯಕ್ಕೆ ಸರೀತಾರೆ. ಅದೇ ಹೊತ್ತಿನಲ್ಲಿ ಅಮೀರ್ ಖಾನ್, ಶಾರುಖ್ ಖಾನ್, ಸಲ್ಮಾನ್ ಖಾನ್, ಅಕ್ಷಯ್ ಕುಮಾರ್ ಹೀಗೆ ಬೇಕಾದಷ್ಟು ಜನ ಹೊಸ ಹೀರೋಗಳು ಸಹ ಹಿಂದಿ ಚಿತ್ರರಂಗದಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಿದ್ದರಿಂದಾಗಿ ಅಮಿತಾಭ್ ಬಚ್ಚನ್ ಅವರ ಕಾಲ ಮುಗಿದು ಹೋಯಿತು ಅಂತಲೇ ಭಾವಿಸಿರ್ತಾರೆ. ಆದರೆ ಒಂದು ಮೊಹಬ್ಬತೆ, ಮತ್ತೊಂದು ಕಭಿ ಖುಷಿ ಕಭಿ ಗಮ್, ಈ ಚಿತ್ರಗಳ ಪಾತ್ರದಿಂದ ಮತ್ತೆ ಅಮಿತಾಭ್ ಬಚ್ಚನ್ ಅವರು ಫಾರಮ್ಗೆ ಬರ್ತಾರೆ. ಸಾಂಸಾರಿಕ ವಿಚಾರಗಳ ಮೇಲೆ ತೆರೆಗೆ ಬಂದಂಥ ಈ ಚಿತ್ರಗಳಲ್ಲಿ ಕುಟುಂಬದ ಹಿರಿಯನಾಗಿ ಅವರ ಭಾವಪೂರ್ಣ ಅಭಿನಯ ಆ ಚಿತ್ರಗಳನ್ನು ಗೆಲ್ಲಿಸುತ್ತೆ. ಜೊತೆಗೆ ಆ ಚಿತ್ರಗಳ ಮೇಕಿಂಗ್ ಸಹ ಶ್ರೀಮಂತವಾಗಿದ್ದಿದ್ದರಿಂದ ಅವು ದಾಖಲೆಗಳನ್ನೇ ಬರೀತವೆ. ನೋಡಿ, ತಮಗೆ ಐವತ್ತೆಂಟು ವರ್ಷ ವಯಸ್ಸಾಗುವ ಹೊತ್ತಿಗೆ ಅಮಿತಾಭ್ ಬಚ್ಚನ್ ಅವರು ಬ್ಯಾಂಕ್ರಪ್ಟ್ ಆಗಿದ್ದರು, ಅಂದರೆ ಪಾಪರಾಗಿ ಹೋಗಿದ್ದರು. ಒಬ್ಬ ಸಾಮಾನ್ಯ ಮನುಷ್ಯ ಪಾಪರಾದರೆ, ಜೀವನದಲ್ಲಿ ದೊಡ್ಡ ಸೋಲನ್ನು ಕಂಡ್ರೆ ಆತ್ಮಹತ್ಯೆಗೆ ಯತ್ನಿಸ್ತಾನೆ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತಾರೆ. ಪ್ರತಿ ದಿವಸ ನಾವು ಪೇಪರ್ನಲ್ಲಿ ಓದ್ತಾ ಇರ್ತೀವಿ. ಸಾಮಾನ್ಯ ಮನುಷ್ಯನಿಗೆ ಬೇರೆ ಏನೂ ಕಮಿಟ್ಮೆಂಟ್ ಇರಲ್ಲ. ಸಾಲಗಾರರು ಮನೆ ಹತ್ರ ಬರ್ತಾರೆ ಅನ್ನೋ ಕಾರಣಕ್ಕಾಗಿಯೇ ಅಂಜಿ ಆತ ಮರ್ಯಾದೆಗೆ ಅಂಜಿ ಸಾವಿಗೆ ಶರಣಾಗ್ತಾನೆ. ಅಂಥದ್ರಲ್ಲಿ ನಾಡಿನ ಒಬ್ಬ ಹೆಸರಾಂತ ಕಲಾವಿದರಾಗಿ ಈ ರೀತಿಯ ಒಂದು ಸ್ಥಿತಿ ಬಂದಾಗ ಕೂಡ ಅಮಿತಾಭ್ ಬಚ್ಚನ್ ಅವರು ಧೃತಿಗೆಡಲಿಲ್ಲ. ಹೇಗೆ ತಮ್ಮ ಸಿನಿಮಾ ಜೀವನದಲ್ಲಿ ಒಂದು ಸಮಸ್ಥಿತಿಯನ್ನು ಕಾಪಾಡಿಕೊಂಡು ಬಂದರೋ ಅದೇ ರೀತಿಯಲ್ಲಿ ಈ ಸಂದರ್ಭವನ್ನು ಕೂಡ ಎದುರಿಸ್ತಾ ಬಂದರು. ನಾನು ಆಗಲೇ ಹೇಳಿದ ಹಾಗೆ ಮತ್ತೆ ಕೆಲವು ಚಿತ್ರಗಳಲ್ಲಿ ಅವರು ಪ್ರಬುದ್ಧಮಯವಾದ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಮತ್ತೆ ಲೇಖಕರು ಅಮಿತಾಭ್ ಬಚ್ಚನ್ ಅವರಿಗಾಗಿಯೇ ಕಥೆಗಳನ್ನು ಬರೆಯೋದಕ್ಕೆ ಆರಂಭ ಮಾಡ್ತಾರೆ. ನೋಡಿ, ವಯಸ್ಕ ಅಮಿತಾಬ್ ಅವರ ಉತ್ತಮ ಚಿತ್ರಗಳು ಕೂಡ ಬೇಕಾದಷ್ಟಿದೆ. ಅಂದರೆ ಎರಡು ಸಾವಿರದ ಇಸುವಿ ಎರಡು ಸಾವಿರದ ನಂತರ ತೆರೆಗೆ ಬಂದಂಥ ಚಿತ್ರಗಳು. ಕುರುಡರಿಂದ ಒಂದು ಬ್ಯಾಂಕನ್ನು ದರೋಡೆ ಮಾಡಿಸುವ ಒಬ್ಬ ಅದೇ ಬ್ಯಾಂಕಿನ ಅತೃಪ್ತ ಅಧಿಕಾರಿಯಾಗಿ ಆಂಖೆ ಚಿತ್ರದಲ್ಲಿ, ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಯಾಗಿ ಖಾಕಿ ಚಿತ್ರದಲ್ಲಿ, ಜೊತೆಗೆ ತಮ್ಮ ಮಗ ಅಭಿಷೇಕ್ ಬಚ್ಚನ್ ಅವರು ಅಭಿನಯಿಸಿದಂಥ ಬಂಟಿ ಅವ್ರ ಬಬ್ಲಿಯಲ್ಲಿ ಒಬ್ಬ ಹಿರಿಯನಾಗಿ, ಹೀಗೆ ಅನೇಕ ಚಿತ್ರಗಳನ್ನು ಅಮಿತಾಬ್ ಬಚ್ಚನ್ ಅವರು ಗೆಲ್ಲಿಸ್ತಾ ಹೋಗ್ತಾರೆ. ಆ ಹೊತ್ತಿಗಾಗಲೇ ಭಾರತದಲ್ಲಿ ಕಿರುತೆರೆಯ ಪ್ರಭಾವ ತುಂಬ ಗಾಢವಾಗಿ ಬೆಳೆದಿರುತ್ತೆ. ಅಮೆರಿಕದ ಒಂದು ಯಶಸ್ವಿ ಟಿ ವಿ ಸರಣಿ who will be the millionaire, ಅದರ ಒಂದು ಭಾರತೀಯ ಆವೃತ್ತಿ ಕೌನ್ ಬನೇಗಾ ಕರೋಡ್ಪತಿ ಮೊದಲನೇ ಸೀಸನ್ ಆರಂಭ ಆದಾಗ ಅದರ ಆ್ಯಂಕರ್ ಆಗಿ ಅಮಿತಾಭ್ ಬಚ್ಚನ್ ಅವರು ದೊಡ್ಡ ಸದ್ದನ್ನು ಮಾಡ್ತಾರೆ, ಸುದ್ದಿಯನ್ನು ಮಾಡ್ತಾರೆ. ನೋಡಿ, ಆ ಮೊದಲನೇ ಒಂದು ಸೀಸನ್ಗೆ ಅವರು ಪ್ರತಿ ಎಪಿಸೋಡ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಪಡಿತಾ ಇರ್ತಾರೆ. ಎರಡನೇ ಸೀಸನ್ಗೆ ಕೂಡ ಅಷ್ಟೇ ಸಂಭಾವನೆಯನ್ನು ಪಡಿತಾರೆ. ಮೂರನೇ ಸೀಸನ್ನನ್ನು ಕಾರಣಾಂತರದಿಂದ ಅವರು ಮಾಡಲಿಲ್ಲ. ಅವರ ಬದಲು ಶಾರುಖ್ ಖಾನ್ ಅವರು ಆ ಒಂದು ಸರಣಿಯನ್ನು ನಡೆಸಿಕೊಡ್ತಾರೆ. ಆದರೆ ಮತ್ತೆ ನಾಲ್ಕನೇ ಸೀಸನ್ನಿಂದ ಅಮಿತಾಭ್ ಬಚ್ಚನ್ ಅವರೇ ಅಲ್ಲಿಗೆ ಬರ್ತಾರೆ. ನಾಲ್ಕು ಐದನೇ ಸರಣಿಗಳಲ್ಲಿ ಅವರು ಐವತ್ತು ಲಕ್ಷ ರೂಪಾಯಿಗಳನ್ನು ಪ್ರತಿ ಎಪಿಸೋಡ್ಗೆ ಪಡಿತಾ ಇರ್ತಾರೆ. ಅದಾದ ಮೇಲೆ ಇವತ್ತಿಗೆ ಹದಿನಾರನೇ ಸೀಸನ್ ನಡೀತಾ ಇದೆ. ಅವರ ಸಂಭಾವನೆಗಳು ನಿಧಾನವಾಗಿ ಏರ್ತಾ ಏರ್ತಾ ಕೋಟಿಗಳಲ್ಲಿ ಲೆಕ್ಕ ಹಾಕ್ತಾ ಇವತ್ತಿಗೆ ಈ ಒಂದು ಹದಿನಾರನೇ ಸರಣಿಯನ್ನು ಅವರು ಪ್ರತಿ ಎಪಿಸೋಡ್ಗೆ ಐದು ಕೋಟಿ ರೂಪಾಯಿಗಳ ಸಂಭಾವನೆಯನ್ನು ಪಡೆದು ಮಾಡ್ತಾ ಇದ್ದಾರೆ. ನೋಡಿ, ಒಂದು ಕಾಲದಲ್ಲಿ ಚಲನಚಿತ್ರಗಳಿಗೆ ಕಲಾವಿದರನ್ನು ಆರಿಸಿದಾಗ ಅವರ ಕಾಲ್ ಶೀಟ್ ಪಡೀತಾ ಇದ್ರು. ಅಂದರೆ ಒಂದು ಚಿತ್ರಕ್ಕೆ ಇಷ್ಟು ಸಂಭಾವನೆ, ಇಷ್ಟು ದಿನಗಳ ಕಾಲ್ ಶೀಟ್ ಕೊಡಬೇಕು ಅಂತ. ಆದರೆ ಅಮಿತಾಭ್ ಬಚ್ಚನ್ ಅವರು ಒಂದು ಹಂತದಲ್ಲಿ ಈ ಒಂದು ಸಂಪ್ರದಾಯವನ್ನು ಮುರಿತಾರೆ. ಒಂದು ದಿನಕ್ಕೆ ಒಂದು ಲಕ್ಷ ರೂಪಾಯಿಗಳ ಸಂಭಾವನೆ. ನೀವು ನನ್ನಿಂದ ಆ ದಿನ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಏನಾದರೂ ಕೆಲಸ ತೆಗೆದುಕೊಳ್ಳಿ, ನಿಮಗೆ ಎರಡು ದಿವಸದ ಕಾಲ್ ಶೀಟ್ ಬೇಕು ಅಂದರೆ ಎರಡು ಲಕ್ಷ ರೂಪಾಯಿ. ಹೀಗೆ ದಿನದ ಲೆಕ್ಕದಲ್ಲಿ ಒಂದು ಕಾಲ್ ಶೀಟನ್ನು ಪಡೆಯುವಂಥ ಪರಿಪಾಠವನ್ನು ಆರಂಭ ಮಾಡ್ತಾರೆ. ಇವತ್ತು ಎಲ್ಲ ಭಾಷೆಯ ಚಿತ್ರರಂಗಗಳಲ್ಲೂ ಆ ರೀತಿಯ ಪರಿಪಾಠವೇ ಇದೆ. ದೊಡ್ಡ ದೊಡ್ಡ ಕಲಾವಿದರನ್ನು ದಿನದ ಲೆಕ್ಕದಲ್ಲಿ ಸಂಭಾವನೆ ಕೊಟ್ಟು ಕರ್ಕೊಂಡು ಬಂದು ಅವರಿಂದ ಕೆಲಸವನ್ನು ತೆಗೆಸಿ ಚಿತ್ರವನ್ನು ಗೆಲ್ಲಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನೋಡಿ, ಐವತ್ತೆಂಟನೇ ವಯಸ್ಸಿನಲ್ಲಿ ಪಾಪರ್ ಚೀಟಿ ತೆಗೆದುಕೊಂಡಿದ್ದಂಥ ಅಮಿತಾಭ್ ಬಚ್ಚನ್ ಅವರು ಮತ್ತೆ ಫೀನಿಕ್ಸ್ನ ಹಾಗೆ ಎದ್ದು ಬಂದು ಇವತ್ತು ಒಂದು KBC ಸಂಚಿಕೆಗೆ ಐದು ಕೋಟಿ ರೂಪಾಯಿಗಳ ಸಂಭಾವನೆಯನ್ನು ಪಡಿತಾ ಇದ್ದಾರೆ ಅಂದರೆ ಅದು ಸಾಮಾನ್ಯವಾದ ಸಾಧನೆ ಅಲ್ಲ. ಯಾಕೆಂದರೆ ನಿರಂತರವಾಗಿ ಒಂದು ಮನಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗಬೇಕಾಗತ್ತೆ. ಜೊತೆಗೆ ಅವರಿಗಿದ್ದಂಥ ಆರೋಗ್ಯ ಸಮಸ್ಯೆಗಳ ಮಧ್ಯದಲ್ಲಿ ಅವರು ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ದಾರೆ ಅಂದರೆ ಅದು ಬೇರೆ ಬೇರೆ ರೀತಿಯಲ್ಲಿ ಇವತ್ತಿನ ಜನರಿಗೆ ಸ್ಫೂರ್ತಿಯಾಗುವಂಥ ವಿಚಾರ. ಇವತ್ತು ಅಮಿತಾಭ್ ಬಚ್ಚನ್ ಅವರ ಆಸ್ತಿ ಸುಮಾರು ಸಾವಿರದ ಐನೂರು ಕೋಟಿಗಳಿಗೂ ಹೆಚ್ಚಿದೆ ಅನ್ನುವ ಒಂದು ಅಂದಾಜಿದೆ. ಈ ಆಸ್ತಿ ಹೇಗೆ ನೀವು ನಿಮ್ಮ ನಂತರ ವಿಲೇವಾರಿ ಮಾಡ್ತೀರಿ ಅಂತ ಕೇಳಿದಾಗ ಅಮಿತಾಭ್ ಬಚ್ಚನ್ ಅವರು ಅದಕ್ಕೆ ಸ್ಪಷ್ಟವಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ನನ್ನ ಮಗ ಅಭಿಷೇಕ್ ಬಚ್ಚನ್ ಹಾಗೂ ನನ್ನ ಮಗಳು ಶ್ವೇತಾ ಬಚ್ಚನ್ ಇಬ್ಬರಿಗೂ ಸಮಾನವಾಗಿ ಈ ಆಸ್ತಿ ಹೋಗುತ್ತೆ ಅಂತ. ಅಮಿತಾಭ್ ಬಚ್ಚನ್ ಅವರನ್ನು ಕುರಿತ ಸರಣಿಯನ್ನು ಮುಗಿಸುವ ಮುನ್ನ ಕೆಲವು ಚಿತ್ರಗಳನ್ನಾದರೂ ಇಲ್ಲಿ ಹೆಸರಿಸಲೇಬೇಕಾಗತ್ತೆ. ನೋಡಿ, ಎರಡು ಸಾವಿರದ ಒಂಬತ್ತರಲ್ಲಿ ಪಾ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಆರ್ ಬಾಲ್ಕಿಯವರು ನಿರ್ದೇಶನ ಮಾಡಿದಂಥ ಆ ಚಿತ್ರದಲ್ಲಿ ಅಮಿತಾಭ್ ಬಚ್ಚನ್ ಅವರು ಪ್ರೊಗೇರಿಯಾ ಎನ್ನುವ ಒಂದು ಜೆನೆಟಿಕ್ ಆರೋಗ್ಯ ಸಮಸ್ಯೆಯಿಂದ ಬಳಲುವ ಒಬ್ಬ ಯುವಕನಾಗಿ ಕಾಣಿಸ್ಕೊಳ್ತಾರೆ. ಆ ಚಿತ್ರದ ವೈಶಿಷ್ಟ್ಯ ಅಂದರೆ ಅಮಿತಾಭ್ ಬಚ್ಚನ್ ಅವರಿಗೆ ತಂದೆಯಾಗಿ ಅವರ ನಿಜ ಜೀವನದ ಮಗ ಅಭಿಷೇಕ್ ಬಚ್ಚನ್ ಅವರು ಕಾಣಿಸ್ಕೊಂಡಿದ್ದಾರೆ. ಅವರ ತಾಯಿಯಾಗಿ ವಿದ್ಯಾ ಬಾಲನ್ ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ಅವರ ಅಜ್ಜಿಯಾಗಿ ನಮ್ಮ ಕನ್ನಡದ ಅರುಂಧತಿ ನಾಗ್ ಅವರು ಪಾತ್ರವನ್ನು ವಹಿಸಿದ್ದಾರೆ. ಅದೊಂದು ಹಾಲಿವುಡ್ ಚಿತ್ರದ ಸ್ಫೂರ್ತಿಯಿಂದ ತೆರೆಗೆ ಬಂದ ಚಿತ್ರವಾದರೂ ಸಹ ದೊಡ್ಡ ಸುದ್ದಿಯನ್ನು ಮಾಡುತ್ತೆ. ಅದೇ ರೀತಿಯಲ್ಲಿ ರಾಣಿ ಮುಖರ್ಜಿಯ ಜೊತೆಯಲ್ಲಿ ಅಮಿತಾಭ್ ಬಚ್ಚನ್ ಅವರು ಅಭಿನಯಿಸಿದಂಥ ಬ್ಲಾಕ್ ಚಿತ್ರ ಕೂಡ ದೊಡ್ಡ ಸುದ್ದಿಯನ್ನು ಮಾಡುತ್ತೆ. ಬಾಕ್ಸ್ ಆಫೀಸ್ನಲ್ಲಿ ಅಷ್ಟೇ ಅಲ್ಲ, ವಿಮರ್ಶಕರಿಂದ ಕೂಡ ಹೊಗಳಿಸಿಕೊಂಡು ಗೆದ್ದಂಥ ಒಂದು ಚಿತ್ರ. ಅಮಿತಾಭ್ ಬಚ್ಚನ್ ಅವರು ಆರಂಭದ ದಿನಗಳಲ್ಲಿ ತಾವು ನಾಯಕರಾಗಿದ್ದಾಗಲೂ ಸಹ ಪಾತ್ರ ಹೀಗೆ ಇರಬೇಕು ಅಂತ ಬಯಸಿದವರಲ್ಲ. ವೈವಿಧ್ಯಮಯವಾದ ಪಾತ್ರಗಳಿಗೆ ತಮ್ಮನ್ನು ತೆರೆದುಕೊಳ್ತಾ ಹೋದರು. ಅದರಿಂದಾಗಿಯೇ ಅವರಿಗೆ ಹೆಚ್ಚು ಅವಕಾಶಗಳು ಬಂತು. ಜೊತೆಗೆ ಅವರು ಈ ಎರಡನೇ ಇನ್ನಿಂಗ್ಸ್ ಎರಡು ಸಾವಿರದ ನಂತರ ತೆರೆಗೆ ಬಂದಾಗ ಕೂಡ ಅಲ್ಲಿಯೂ ಸಹ ಯಾವುದೇ ಒಂದು ಪಾತ್ರಕ್ಕೆ ಅಂಟಿಕೊಳ್ಳಿಲ್ಲ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ. ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಅವರು ದೀಪಿಕಾ ಪಡುಕೋಣೆ ಅವರ ಜೊತೆಯಲ್ಲಿ ಪೀಕು ಎನ್ನುವ ಒಂದು ಚಿತ್ರದಲ್ಲಿ ಅಭಿನಯಿಸ್ತಾರೆ. ಅದು ಬಾಕ್ಸ್ ಆಫೀಸ್ನಲ್ಲೂ ಗೆದ್ದಂಥ ಚಿತ್ರ, ಜೊತೆಗೆ ವಿಮರ್ಶಕರಿಂದಲೂ ಹೊಗಳಿಸಿಕೊಂಡಂಥ ಒಂದು ಚಿತ್ರ. ಅಲ್ಲಿ ಎಲ್ಲವನ್ನೂ ತನ್ನ ಮಲಬದ್ಧತೆಯ ಸಮಸ್ಯೆಯ ದೃಷ್ಟಿಕೋನದಿಂದಲೇ ನೋಡುವಂಥ ಒಬ್ಬ ಕಿರಿಕಿರಿಯ ಮುದುಕನಾಗಿ ಅಮಿತಾಭ್ ಬಚ್ಚನ್ ಅವರು ಕಾಣಿಸ್ಕೊಂಡಿದ್ದಾರೆ. ನೋಡಿ, ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದಂಥ ತಂಗಪದಕಂ ಚಿತ್ರ. ಒಬ್ಬ ಪೊಲೀಸ್ ಆಫೀಸರ್, ನಿಷ್ಠಾವಂತ ಪೊಲೀಸ್ ಆಫೀಸರ್ ಒಂದು ಹಂತದಲ್ಲಿ ತನ್ನ ಮಗನನ್ನೇ ಕೊಲ್ಲಬೇಕಾದಂಥ ಒಂದು ಸ್ಥಿತಿಗೆ ಬರ್ತಾನಲ್ಲ, ಅದೇ ಕಥೆಯನ್ನು ಆಧರಿಸಿ ಶಕ್ತಿ ಎನ್ನುವ ಒಂದು ಸಿನಿಮಾ ಹಿಂದಿ ಬೆಳ್ಳಿತೆರೆಯಲ್ಲಿ ಬರುತ್ತೆ. ಅಲ್ಲಿ ತಂದೆಯ ಪಾತ್ರವನ್ನು ದಿಲೀಪ್ ಕುಮಾರ್ ಅವರು ನಿರ್ವಹಿಸ್ತಾರೆ. ಅವರ ಮಗನಾಗಿ ಅಮಿತಾಭ್ ಬಚ್ಚನ್ ಅವರು ಕಾಣಿಸ್ಕೊಂಡಿದ್ದಾರೆ. ಅದು ಬಾಕ್ಸ್ ಆಫೀಸ್ನಲ್ಲಿ ತುಂಬ ದೊಡ್ಡ ಸದ್ದನ್ನು ಮಾಡಿದಂಥ ಚಿತ್ರ ಅಲ್ಲ, ಆದರೆ ಇವತ್ತಿಗೂ ಅಮಿತಾಭ್ ಬಚ್ಚನ್ ಅವರ ಚಿತ್ರಗಳನ್ನು ಇಷ್ಟಪಡುವಂಥ ಪ್ರೇಕ್ಷಕರಿಗೆ ಒಂದು ಸೊಗಸಾದ ಅನುಭವವನ್ನು ಕೊಡುವಂಥ ಒಂದು ಚಿತ್ರ. ನೋಡಿ, ಆ ಚಿತ್ರದ ಅಭಿನಯಕ್ಕಾಗಿ ಫಿಲಂಫೇರ್ ಪ್ರಶಸ್ತಿಗೆ ನಾಯಕರನ್ನು ನಾಮಕರಣ ಮಾಡುವಾಗ ದಿಲೀಪ್ ಕುಮಾರ್ ಹಾಗೂ ಅಮಿತಾಭ್ ಬಚ್ಚನ್ ಇಬ್ಬರ ಹೆಸರು ನಾಮಕರಣವಾಗುತ್ತೆ. ಕೊನೆಯಲ್ಲಿ ಪ್ರಶಸ್ತಿ ದಿಲೀಪ್ ಕುಮಾರ್ ಅವರಿಗೆ ಒಲಿದು ಬರುತ್ತೆ. ಶಕ್ತಿ ಚಿತ್ರದ ರೀತಿಯಲ್ಲಿಯೇ ಮತ್ತೊಂದು ಅಂಥದ್ದೇ ಒಂದು ಇಮೇಜಿನ ಚಿತ್ರ ಶರಾಬಿ. ನೋಡಿ, ತನ್ನ ಪ್ರೇಮ ಫಲಿಸದೇ ಇದ್ದಾಗ ಕುಡಿತಕ್ಕೆ ಶರಣಾಗುವಂಥ ಕಥೆಗಳನ್ನು ದೇವದಾಸ್ ಕಥೆಗಳು ಅಂತಲೇ ಕರಿತೀವಿ ನಾವು. ಅಂಥ ಪಾತ್ರಗಳನ್ನು ದಿಲೀಪ್ ಕುಮಾರ್ ಅವರು ಹಿಂದಿಯಲ್ಲಿ ಅಭಿನಯಿಸಿದ್ದಾರೆ. ತೆಲುಗಿನಲ್ಲಿ ಅಕ್ಕಿನೇನಿ ನಾಗೇಶ್ವರರಾವ್ ಅವರು ಅಭಿನಯಿಸಿದ್ದಾರೆ. ಮುಂದೆ ಹಿಂದಿ ಚಿತ್ರರಂಗದಲ್ಲಿ ದೇವದಾಸ್ ಮತ್ತೊಮ್ಮೆ ನಿರ್ಮಾಣ ಆದಾಗ ಶಾರುಖ್ ಖಾನ್ ಅವರು ಕೂಡ ಅಂಥದ್ದೊಂದು ಪಾತ್ರವನ್ನು ಮಾಡಿದ್ದಾರೆ. ಇಡೀ ಚಿತ್ರದಲ್ಲಿ ಒಬ್ಬ ಕುಡುಕನ ಪಾತ್ರವನ್ನು ನಿರ್ವಹಣೆ ಮಾಡೋದು ಸುಲಭ ಸಾಧ್ಯ ಅಲ್ಲ. ನೀವು ಶರಾಬಿ ಚಿತ್ರವನ್ನು ನೋಡಿದರೆ ಅಮಿತಾಭ್ ಬಚ್ಚನ್ ಅವರ ಆ ಕುಡುಕನ ಪಾತ್ರದ ನಿರ್ವಹಣೆ ಎಷ್ಟು ಸೊಗಸಾಗಿದೆ ಅನ್ನೋದು ಅನುಭವಕ್ಕೆ ಬರುತ್ತೆ. ಸ್ವಲ್ಪ ಎಚ್ಚರ ತಪ್ಪಿದರೂ ಸಹ ನೋಡುವವರಿಗೆ ಕಿರಿಕಿರಿಯಾಗುವಂಥ ಪಾತ್ರ ಅದು. ಅದನ್ನು ಎಷ್ಟು ಸಮರ್ಥವಾಗಿ ಅವರು ತೆರೆಯ ಮೇಲೆ ತಂದಿದ್ದಾರೆ ಅನ್ನೋದಕ್ಕೆ ಆ ಚಿತ್ರವನ್ನು ನೋಡಬೇಕು. ಶಕ್ತಿ ಹಾಗೂ ಶರಾಬಿ ಚಿತ್ರಗಳನ್ನು ನೀವು ಪಕ್ಕಪಕ್ಕದಲ್ಲಿ ಇಟ್ಟು ನೋಡಿದ್ರೆ ಎರಡರಲ್ಲೂ ಅಮಿತಾಭ್ ಬಚ್ಚನ್ ಅವರ ಇಮೇಜ್ ಒಂದೇ ರೀತಿ ಇದೆ. ನೋಡಿ, ಇಲ್ಲಿ ಶಕ್ತಿ ಚಿತ್ರದಲ್ಲಿ ತಂದೆ ತನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ಮಗನ ಪ್ರಾಣ ಹೋದರೂ ಪರವಾಗಿಲ್ಲ, ನನ್ನ ಕರ್ತವ್ಯವೇ ಮುಖ್ಯ ಅಂತ ಭಾವಿಸಿದ್ದು ಆ ಮಗನಿಗೆ ಗೊತ್ತಾಗಿ ಬಾಲ್ಯದಿಂದಲೇ ಆತ ತಂದೆಯಿಂದ ಒಂದು ರೀತಿಯಲ್ಲಿ ಒಂದೇ ಮನೆಯಲ್ಲಿ ಇದ್ದರೂ ಸಹ ತಂದೆಯಿಂದ ಬೇರ್ಪಟ್ಟೇ ಬೆಳೀತಾನೆ. ಅಂದರೆ ಒಂದು ಅನಾಥ ಪ್ರಜ್ಞೆ ಅವನನ್ನು ಕಾಡ್ತಾ ಹೋಗುತ್ತೆ. ಮುಂದೆ ಆ ತಂದೆಯಿಂದಲೇ ಆತ ಹತನಾಗ್ತಾನೆ. ಆದರೆ ಆ ಕೊನೆಯಲ್ಲಿ ಸಾಯುವಾಗ ಹೇಳ್ತಾನೆ, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, ತುಂಬ ಗೌರವಿಸ್ತೀನಿ ಅಂತ. ತಂದೆ ಕೂಡ ಅದೇ ಮಾತನ್ನು ಹೇಳ್ತಾನೆ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ಅದಕ್ಕೋಸ್ಕರನೇ ನಿನ್ನನ್ನು ಸರಿದಾರಿಗೆ ತರೋದಕ್ಕೆ ಪ್ರಯತ್ನ ಪಟ್ಟೆ, ಆದರೆ ನೀನು ಬರಲಿಲ್ಲ, ಹೀಗಾಯಿತು ನಮ್ಮ ಕೊನೆ ಅಂತ. ನೀವು ಶರಾಬಿ ಚಿತ್ರದ ವಿಚಾರಕ್ಕೆ ಬಂದರೆ ಅಲ್ಲಿ ಅವರ ತಂದೆಯ ಪಾತ್ರವನ್ನು ಪ್ರಾಣ ಮಾಡಿದ್ದಾರೆ. ಇಲ್ಲಿ ತನ್ನ ಶ್ರೀಮಂತಿಕೆಯಿಂದ ತನ್ನ ಬಿಸ್ನೆಸ್ಸೇ ಮುಖ್ಯ ಅಂತ ಹೇಳಿ ಪ್ರಾಣ ಅವರು ಮಗನನ್ನು ಒಂದು ರೀತಿಯಲ್ಲಿ ಅಸಡ್ಡೆ ಮಾಡ್ತಾ ಹೋಗ್ತಾರೆ. ಆ ತಂದೆಯ ಅಸಡ್ಡೆಯನ್ನು ಸಹಿಸಲಾರದೆ ತನ್ನ ಪ್ರೇಮಿಯಲ್ಲಿ ಒಂದು ನೆಮ್ಮದಿಯನ್ನು ಕಾಣೋದಕ್ಕೆ ಅಂತ ಅಮಿತಾಭ್ ಬಚ್ಚನ್ ಅವರು ಅಲ್ಲಿಂದ ವಿಮುಖರಾಗಿ ಹೋಗ್ತಾರೆ. ಅಲ್ಲಿ ಕೂಡ ಕೊನೆಯಲ್ಲಿ ಅವರಿಗೆ ನಿರಾಸೆಯೇ ಕಾದಿರುತ್ತೆ. ಇದು ಶರಾಬಿ ಚಿತ್ರದ ಅವರ ಪಾತ್ರ ನಿರ್ವಹಣೆ. ಅಂದರೆ ಎರಡೂ ಚಿತ್ರಗಳಲ್ಲಿ ನಾಯಕ ತಂದೆ ಬದುಕಿದ್ರೂ ಸಹ ಅನಾಥ ಪ್ರಜ್ಞೆಯಿಂದ ಬಳಲುವಂಥ ಪಾತ್ರ. ಆ ರೀತಿಯ ಅಭಿನಯವನ್ನು ಅಮಿತಾಭ್ ಬಚ್ಚನ್ ಅವರಷ್ಟು ಸಮರ್ಥವಾಗಿ ತೆರೆಯ ಮೇಲೆ ತರುವಂಥವರು ಚಿತ್ರರಂಗದಲ್ಲಿ ಕೆಲವೇ ನಾಯಕರನ್ನು ನಾವು ನೋಡಿದ್ದೀವಿ. ಆ ಕಾರಣಕ್ಕಾಗಿಯೇ ಕಾಲಾತೀತರಾಗಿ ಅಮಿತಾಭ್ ಬಚ್ಚನ್ ಅವರು ತಮ್ಮ ಒಂದು ಕ್ಷೇತ್ರದಲ್ಲಿ ಬೆಳೀತಾ ಹೋಗ್ತಾರೆ. ನೋಡಿ, ಇತ್ತೀಚೆಗೆ ತಾನೇ ಗಳಿಕೆಯಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಕಲ್ಕಿ ಚಿತ್ರದಲ್ಲಿ ಕೂಡ ಅಮಿತಾಭ್ ಬಚ್ಚನ್ ಅವರು ಅಭಿನಯಿಸಿದ್ದಾರೆ. ಇನ್ನು ಮುಂದೆ ಬರಲಿರುವಂಥ ರಜನಿಕಾಂತ್ ನಾಯಕತ್ವದ ಚಿತ್ರದಲ್ಲಿ ಕೂಡ ಅಭಿನಯಿಸಿದ್ದಾರೆ. ಅಂದರೆ ಅವರ ಅಭಿನಯ ಪಯಣ ಇವತ್ತಿಗೂ ಯಶಸ್ವಿಯಾಗಿ ಮುಂದುವರಿತಾ ಇದೆ. ಅಮಿತಾಭ್ ಬಚ್ಚನ್ ಅವರು ಈಗ ರಾಜಕೀಯದಿಂದ ದೂರ ಇದ್ದರೂ ಸಹ ಅವರ ಪತ್ನಿ ಜಯಾ ಬಚ್ಚನ್ ಅವರು ರಾಜ್ಯಸಭಾ ಸದಸ್ಯೆಯಾಗಿದ್ದಾರೆ. ಆಗಾಗ ಅವರ ಮಾತುಗಳಿಂದ, ಕೆಲವು ವಿವಾದಗಳಿಂದ ಅವರೂ ಕೂಡ ಸುದ್ದಿಯ ಕೇಂದ್ರವಾಗ್ತಾ ಇದ್ದಾರೆ. ನೋಡಿ, ವರಸಾಮ್ಯ ಅಂತೀವಲ್ಲ, ಅದನ್ನು ನೋಡಿದಾಗ ಅಮಿತಾಭ್ ಬಚ್ಚನ್ ಅವರು ಎತ್ತರದ ನಿಲುವಿನವರು, ಜಯಾ ಬಚ್ಚನ್ ಅವರು ಸ್ವಲ್ಪ ಕುಳ್ಳಗಿನ ಆಕೃತಿಯವರು. ಇವತ್ತು ಆ ರೀತಿಯ ಒಂದು ಜೋಡಿಯನ್ನು ನೋಡಿದಾಗ ಅಮಿತಾಭ್ ಬಚ್ಚನ್ ಜಯಾ ಬಾದುರಿ ಥರ ಜೋಡಿ ಅಂತಲೇ ಹೇಳುವಷ್ಟು ಅವರು ಪ್ರಸಿದ್ಧರು. ಆದರೆ ನೀವು ಚಲನಚಿತ್ರ ಕ್ಷೇತ್ರದಲ್ಲಿ ಮಾಡಿರುವಂಥ ಸಾಧನೆಯ ವಿಚಾರಕ್ಕೆ ಬಂದರೆ ಅಮಿತಾಭ್ ಬಚ್ಚನ್ ಅವರಿಗೆ ಅನುರೂಪರಾದಂಥ ಜೋಡಿ ಜಯಾ ಬಚ್ಚನ್ ಅವರು. ಒಂದು ಕಾಲದಲ್ಲಿ ಅವರೂ ಕೂಡ ಹಿಂದಿ ಬೆಳ್ಳಿತೆರೆಯನ್ನು ನಾಯಕಿ ಪ್ರಧಾನ ಚಿತ್ರಗಳಿಂದಲೇ ಆಳಿದಂಥ ಒಬ್ಬ ಕಲಾವಿದೆ. ಈ ಇಬ್ಬರ ಪುತ್ರರಾದಂಥ ಅಭಿಷೇಕ್ ಬಚ್ಚನ್ ಅವರು ಕೂಡ ತಮ್ಮ ಹಲವಾರು ಚಿತ್ರಗಳಿಂದ ಒಬ್ಬ ಕಲಾವಿದರಾಗಿ ರೂಪುಗೊಂಡಿದ್ದಾರೆ. ಅಭಿಷೇಕ್ ಬಚ್ಚನ್ ಅವರ ಕೈ ಹಿಡಿದಿರುವಂಥ ಕನ್ನಡ ಮೂಲದ ಐಶ್ವರ್ಯ ರೈ ಅವರು ಕೂಡ ಒಬ್ಬ ವಿಶ್ವ ಸುಂದರಿಯಾಗಿ ಚಲನಚಿತ್ರ ಕ್ಷೇತ್ರದಲ್ಲಿ ಕೂಡ ಹೆಸರನ್ನು ಗಳಿಸಿದ್ದಾರೆ. ಅಭಿಷೇಕ್ ಬಚ್ಚನ್ ಹಾಗೂ ಐಶ್ವರ್ಯ ರೈ ಅವರ ಮಗಳು ಅಂದರೆ ಅಮಿತಾಭ್ ಬಚ್ಚನ್ ಅವರ ಮೊಮ್ಮಗಳು ಆರಾಧ್ಯ ಇತ್ತೀಚೆಗೆ ಒಂದು ಸಮಾರಂಭದಲ್ಲಿ ಶಿವರಾಜ್ ಕುಮಾರ್ ಅವರು ಆಕೆಯನ್ನು ಭೇಟಿ ಮಾಡಿದಾಗ ಅವರ ಕಾಲಿಗೆರಗಿ ಆಕೆ ಆಶೀರ್ವಾದವನ್ನು ತೆಗೆದುಕೊಂಡಂಥ ಒಂದು ಚಿತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಹರಿದಾಡಿತ್ತು. ಆ ಸುದ್ದಿ ಕೂಡ ಸಾಕಷ್ಟು ಸದ್ದನ್ನು ಮಾಡಿತ್ತು. ಅಂದರೆ ಅಮಿತಾಭ್ ಬಚ್ಚನ್ ಅವರು ಕುಟುಂಬದ ಯಜಮಾನನಾಗಿ ಆ ಇಡೀ ಕುಟುಂಬವನ್ನು ಒಂದು ಸನ್ನಡತೆಯಲ್ಲಿ, ಒಂದು ಸರಿಯಾದ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಐದಾರು ದಶಕಗಳ ಕಾಲ ರಾಜಕೀಯದಲ್ಲಿ, ಚಿತ್ರರಂಗದಲ್ಲಿ, ಬೇರೆ ಬೇರೆ ವ್ಯಾಪಾರ ವಹಿವಾಟುಗಳಲ್ಲಿ ಇದ್ದರೂ ಸಹ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡ್ತಾರೆ. ಜೊತೆಗೆ ಸಣ್ಣ ಪುಟ್ಟ ವಿವಾದಗಳಿದ್ದರೂ ಸಹ ಅವೆಲ್ಲವನ್ನು ನಿವಾರಿಸಿಕೊಂಡು ಒಬ್ಬ ಸತ್ಪ್ರಜೆಯಾಗಿ ಬಾಳ್ತಾ ಇವತ್ತಿನ ಯುವಕರಿಗೆ ಕೂಡ ಆದರ್ಶ ಪ್ರಾಯರಾಗಿದ್ದಾರೆ ಅಂತ ಹೇಳಿ ಅಮಿತಾಭ್ ಬಚ್ಚನ್ ಅವರನ್ನು ಕುರಿತ ಈ ಸರಣಿಯನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.